ಇಂದು ಆಗಸ್ಟ್ ಹತ್ತೊಂಬತ್ತನೆಯ ತಾರೀಕು. ಟುಡೇ is hours ಪುಸ್ತಕದಲ್ಲಿರುವಂತಹ ಈ ಒಂದು ಪುಟ್ಟ ಬರಹ ಬಹಳ ಶ್ರೇಷ್ಠವಾದ ಅಧ್ಯಾತ್ಮ ಚಿಂತನೆಯನ್ನು ತಿಳಿಸುವಂತಹ ಬರಹ, ಅಧ್ಯಾತ್ಮ ಚಿಂತನೆಯನ್ನು ತಿಳಿಸುವಂತಹ ಬರಹ. ಶಿರೋನಾಮೆ Seek perfection, seek perfection. Seneca, Roman philosopher of tutor of Nero, wrote, "Each night when the lamp is put out in my chamber and my wife, aware of my custom, keeps silence, I examine into the whole course of the past day. I think over all I have said and done, concealing nothing. If I discover anything amiss, I say to myself, 'Forgive you this time,' but I do so no more." <laughs> If the wise of old, out of the desire they had for perfection, made daily use of this self examination, with how much more reason we ought to practice it. It makes us pleasing to God by cleanness of heart. Oh, it makes easy the attainment of supernatural perfection and the surpassing of good things which are in store for the perfect, both on earth and in heaven. ಓ, ಅಪೂರ್ವವಾದ ಬರಹ, ಬಹಳ ಪುಟ್ಟ ಬರಹ ಇದೊಂದೇ ಇರೋದು. ಒಂದು ಪರಿಪೂರ್ಣತೆಯನ್ನು ಹುಡುಕು, ಪರಿಪೂರ್ಣತೆಯನ್ನು ಹುಡುಕು. ನಾವು ನೋಡಿದ್ದೇವೆ, ಸೆನೆಕಾ ಕ್ರಿಸ್ತ ಪೂರ್ವದಲ್ಲಿ ಇದ್ದಂಥ ರೋಮನ್ ತತ್ವಜ್ಞಾನಿ, ಆ ನಿರೋ ಮಹಾರಾಜನ ಗುರು. ಅವ ಒಂದು ಬರಹವನ್ನು ಬರೆಸಿದ್ದಾನೆ. ಏನಪ್ಪ ಅಂದರೆ, ತನ್ನ ಜೀವನದಲ್ಲಿಯ ಒಂದು ವಿಶೇಷವಾದ ಘಟನೆಯನ್ನು ಬರೆದು ಇರಿಸಿದ್ದಾನೆ.
ನನ್ನ ಕೋಣೆಯಲ್ಲಿ ಹಾಗೂ ನನ್ನ ಪತ್ನಿಯ ಕೋಣೆಯಲ್ಲಿಯೂ ಸಹ ರಾತ್ರಿ ದೀಪಗಳನ್ನು ಆರಿಸಿದಾಗ ನಾವು ತುಂಬ ಎಚ್ಚರದಲ್ಲಿ ಎಚ್ಚರದಿಂದ ರೂಢಿಯಲ್ಲಿರುವಂತೆ ಮೌನವನ್ನು ಆಚರಿಸುತ್ತೇವೆ. ಆಗ ನಾನು ಆ ದಿನದ ಇಡೀ ಹಗಲಿನಲ್ಲಿ, ಇಡೀ ದಿನವೂ ನಾನು ಏನು ಮಾತು ಆಡಿದೆ, ಏನನ್ನು ಮಾಡಿದೆ ಕುರಿತು ಆಲೋಚಿಸುವೆ, ಯಾವುದನ್ನೂ ಎಳ್ಳಷ್ಟು ಮುಚ್ಚಿಟ್ಟುಕೊಳ್ಳದೆ. ಒಂದು ವೇಳೆ ನಾನು ಏನನ್ನಾದರೂ ತಪ್ಪಿನಿಂದಾಗಿ ನೆನಪಿಸದೇ ಹೋದಾಗ ನಾನದನ್ನು ಹುಡುಕುವೆ ಚಿಂತನೆಯಲ್ಲಿ. ಆಗ ನಾನು ಸ್ವತಃ ಹೀಗೆ ಹೇಳಿಕೊಳ್ಳುವೆ, ಈ ಬಾರಿ ನಿನ್ನನ್ನು ಕ್ಷಮಿಸಿದ್ದೇನೆ, ಇದನ್ನೆಂದೂ ಮಾಡಬೇಡ. ಅಂದರೆ ನಾವು ಏನು ಮಾಡಿದ್ವಿ ಇಡೀ ದಿವಸ ಎಂಬುದನ್ನು ನಾವು ನೆನಪಿಸ್ಕೋಬೇಕು. ಆ ಪೂರ್ವದ ವಿವೇಕಿಗಳು ಸಿನೇಕಾನಂಥವರು ಪರಿಪೂರ್ಣತೆ ಕುರಿತು ಇಚ್ಛೆಪಟ್ಟವರು. ಅವರು ತಮ್ಮ ಈ ಸ್ವಂತ ಪರಿವೀಕ್ಷಣೆಯಲ್ಲಿ ಸ್ವಂತ ಪರಿವೀಕ್ಷಣೆಯನ್ನು ಪ್ರತಿದಿನವೂ ಮಾಡುತ್ತಾ ಪ್ರಯೋಜನ ಪಡೆಯುತ್ತಿದ್ದರು. ಇದನ್ನು ನಾವು ಸಹ ಆಚರಿಸಬೇಕಾಗಲು ಸಾಕಷ್ಟು ಕಾರಣಗಳನ್ನು ಕೊಡಲು ಕೊಡಲಾದೀತು, ಕೊಡುವುದು ಸಾಧ್ಯವಿದೆ. ಇದರಿಂದ ನಾವು ದೇವರನ್ನು ಮೆಚ್ಚಿಸುವಂತೆ ನಮ್ಮ ಹೃದಯಗಳನ್ನು ನಮ್ಮ ಹೃದಯಗಳನ್ನು ಶುದ್ಧವಾಗಿರಿಸಲು ಆಗುತ್ತದೆ. ಇದರಿಂದಾಗಿ ಅಲೌಕಿಕ ಪರಿಪೂರ್ಣತೆಯನ್ನು ಪಡೆಯುವುದು ಸುಲಭ ಹಾಗೂ ಒಳ್ಳೆಯ ಸಂಗತಿ ವಿಷಯಗಳನ್ನು ಮೀರುವಂತೆ ಆ ಪೂರ್ಣತೆಯನ್ನು ಇಲ್ಲಿ ಈ ಭೂಮಿಯಲ್ಲಿ, ಅಲ್ಲಿ ಆ ಸ್ವರ್ಗದಲ್ಲಿ ಪಡೆಯುವುದೂ ಸಹ ಸುಲಭವು. ಎಷ್ಟೊಂದು ಅಪೂರ್ವವಾದ ಒಂದು ಚಿಂತನಪರ ಅಧ್ಯಾತ್ಮ ಲೇಖನ ಇದು ಒಂದು ಹೇಳುತ್ತಾ, ಮೇಲಿಂದ ಮೇಲೆ ಕೇಳಿ ಇದರ ಅರ್ಥವನ್ನು ಪ್ರತಿಯೋರ್ವರು ಹುಡುಕಬಹುದು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.